ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿರುವ ಮಾಹಿತಿಯಲ್ಲಿ ಯಾವುದೇ ವ್ಯತ್ಯಾಸವಿದ್ದಲ್ಲಿ ಅಥವಾ ಲೋಪದೋಷವಿದ್ದಲ್ಲಿ ಸರ್ಕಾರದಿಂದ ಪ್ರಕಟಿತ ಕೃತಿಯನ್ನು ಪರಾಮರ್ಶಿಸುವುದು.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದರೆ BNSನ ಅಡಿಯಲ್ಲಿ ರಾಜ್ಯಕ್ಷೇತ್ರ ವ್ಯಾಪ್ತಿ ಕುರಿತಂತೆ ಪ್ರಶ್ನೆಗಳು ಹೇಗಿರುತ್ತೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ರಾಜ್ಯಕ್ಷೇತ್ರ ಅಥವಾ ಭೂಕ್ಷೇತ್ರ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅಂತಾರಾಷ್ಟ್ರೀಯ ಕಾನೂನಿನಲ್ಲಿ ರಾಷ್ಟ್ರ ಅಥವಾ ದೇಶಕ್ಕೆ ರಾಜ್ಯವೆಂದು ಸಂಬೋಧಿಸಲಾಗುತ್ತದೆ. Bhartiya Nyaya Sanhita 2023ರ ಅಡಿಯಲ್ಲಿ ರಾಜ್ಯಕ್ಷೇತ್ರ ವ್ಯಾಪ್ತಿ ಕುರಿತಂತೆ ಪ್ರಶ್ನೆಗಳು ಏನಿರ್ತವೆ ಅಂತ ನೋಡ್ತಾ ಹೋಗೋಣ. ಪ್ರಶ್ನೆ 1, ಭಾರತೀಯ ನ್ಯಾಯ ಸಂಹಿತೆಯ ಅಡಿಯಲ್ಲಿ ಒಬ್ಬ ವ್ಯಕ್ತಿಯು ಭಾರತದ ಭೂಕ್ಷೇತ್ರದ ವ್ಯಾಪ್ತಿಯಿಂದ ಹೊರಗಡೆ ಮಾಡಿದ ಅಪರಾಧ ದಂಡನೆಗೆ ಗುರಿಪಡಿಸಬಹುದು, ಚರ್ಚಿಸಿ. ಪ್ರಶ್ನೆ 2, ಭಾರತೀಯ ನ್ಯಾಯ ಸಂಹಿತೆಯ ರಾಜ್ಯಕ್ಷೇತ್ರ ಮತ್ತು ರಾಜ್ಯ ಕ್ಷೇತ್ರಾತೀತ ಕಾರ್ಯಾಚರಣೆಯನ್ನು ವಿವರಿಸಿ. ಪ್ರಶ್ನೆ 3, ಭಾರತೀಯ ನ್ಯಾಯ ಸಂಹಿತೆಯ ಕ್ಷೇತ್ರೀಯ ಅಧಿಕಾರ ವ್ಯಾಪ್ತಿಯನ್ನು ಅಪವಾದಗಳೊಂದಿಗೆ ಅಥವಾ ವಿನಾಯಿತಿಗಳೊಂದಿಗೆ ವಿವರಿಸಿರಿ. ಈ ಮೂರು ಪ್ರಶ್ನೆಗಳಿಗೆ ಭಾರತೀಯ ನ್ಯಾಯ ಸಂಹಿತೆ ಏನು ಹೇಳ್ತದೆ ನೋಡ್ತಾ ಹೋಗೋಣ. ರಾಜ್ಯಕ್ಷೇತ್ರ ವ್ಯಾಪ್ತಿ ಕುರಿತಂತೆ ಪ್ರಮುಖ ಅಂಶಗಳು ಏನೇನಿವೆ ಅಂತ ನೋಡ್ತಾ ಹೋಗೋದಾದ್ರೆ, ಎ ಪರಿಚಯ, ಬಿ ಅಂತರ್ಪ್ರಾದೇಶಿಕ ನ್ಯಾಯವ್ಯಾಪ್ತಿ, ಸಿ ಕಲಂ 1 ಉಪಕಲಂ 3ರ ವ್ಯಾಪ್ತಿ, ಡಿ ಕಲಂ 1 ಉಪಕಲಂ 4ರ ಸಾರ ಅಥವಾ ಉಲ್ಲೇಖ, ಇ ಕಲಂ 1 ಉಪಕಲಂ 5ರ ಸಾರ ಅಥವಾ ಉಲ್ಲೇಖ, ಎಫ್ BNSSನ ಕಲಂ 208ರ ಜೊತೆಗೆ BNSನ ಕಲಂ 1 ಉಪಕಲಂ 4 ಮತ್ತು ಕಲಂ 1 ಉಪಕಲಂ 5ರ ಓದುವಿಕೆಯ ಪರಿಣಾಮ, ಜಿ ವಿನಾಯಿತಿಗಳ ಕುರಿತು, ಹೆಚ್ ಉಪಸಂಹಾರ. ರಾಜ್ಯಕ್ಷೇತ್ರ ವ್ಯಾಪ್ತಿ ಕುರಿತಾದಂಥ ಪರಿಚಯ ಏನು ಅಂತ ನೋಡೋಣ. ಅಂತಾರಾಷ್ಟ್ರೀಯ ಕಾನೂನಿನಲ್ಲಿ ರಾಷ್ಟ್ರ ಅಥವಾ ದೇಶಕ್ಕೆ ರಾಜ್ಯವೆಂದು ಸಂಬೋಧಿಸಲಾಗುತ್ತದೆ. BNSನ ಅಡಿಯಲ್ಲಿ ಯಾವ ಕೃತ್ಯವನ್ನು ಭಾರತದಲ್ಲಿ ಮಾಡಿದರೆ ಅಪರಾಧವಾಗುತ್ತದೆಯೋ ಭಾರತದ ಹೊರಗೆ ಅದನ್ನು ಮಾಡಿದರೂ ಅದೇ ಅಪರಾಧವಾಗುತ್ತದೆ. ಈ ಕುರಿತಂತೆ BNSನ ಕಲಂ 1ರ ಉಪಕಲಂ 3, 4 ಮತ್ತು 5ರ ಪ್ರಕರಣಗಳು ಭಾರತದ ಹೊರಗೆ ಮಾಡಿದ ಅಥವಾ ಮಾಡಬಹುದಾದ ಅಪರಾಧಗಳಿಗೆ ದಂಡನೆಯನ್ನು ಹಾಗೂ ಈ ಸಂಹಿತೆಯನ್ನು ವ್ಯಾಪ್ತಗೊಳಿಸುವುದರ ಬಗ್ಗೆ ಕೆಲವೊಂದು ವಿನಾಯಿತಿಗಳನ್ನು ಹೊರತುಪಡಿಸಿ ವ್ಯವಹರಿಸುತ್ತದೆ. ಪ್ರಮುಖ ಅಂಶಗಳಲ್ಲಿ ಬಿ ಅಂತರ್ಪ್ರಾದೇಶಿಕ ನ್ಯಾಯವ್ಯಾಪ್ತಿ. ಮೊದಲಿಗೆ ರಾಜ್ಯಕ್ಷೇತ್ರ ನ್ಯಾಯವ್ಯಾಪ್ತಿ ಅಥವಾ ಪ್ರಾದೇಶಿಕ ನ್ಯಾಯವ್ಯಾಪ್ತಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ.
ಈ ಪ್ರಾದೇಶಿಕ ನ್ಯಾಯವ್ಯಾಪ್ತಿಯು ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದೊಳಗೆ ಪ್ರಕರಣಗಳನ್ನು ಆಲಿಸಲು ಮತ್ತು ನಿರ್ಧರಿಸಲು ನ್ಯಾಯಾಲಯದ ಅಧಿಕಾರವಾಗಿದೆ. ಕಾನೂನು ವ್ಯವಸ್ಥೆಗಳಲ್ಲಿ ಇದು ನಿರ್ಣಾಯಕ ಪರಿಕಲ್ಪನೆಯಾಗಿದೆ, ಯಾಕೆಂದರೆ ಇದು ಕ್ರಮವನ್ನು ಕಾಪಾಡಿಕೊಳ್ಳಲು ಮತ್ತು ನ್ಯಾಯವನ್ನು ನಿರ್ವಹಿಸಲು ಅವಶ್ಯಕವಾಗಿದೆ. ಅಂತೆಯೇ BNSನ ಕಲಂ 1ರ ಉಪಕಲಂ 3ರ ಪ್ರಕಾರ ಈ ಸಂಹಿತೆಯ ಉಪಬಂಧಗಳಿಗೆ ವಿರೋಧವಾದ ಯಾವುದೇ ಕೃತ್ಯದ ಅಥವಾ ಲೋಪದ ಬಗ್ಗೆ ಭಾರತದಲ್ಲಿ ತಪ್ಪಿತಸ್ಥನಾಗುವ ಪ್ರತಿಯೊಬ್ಬ ವ್ಯಕ್ತಿಯು ಈ ಸಂಹಿತೆಯ ಮೇರೆಗೆ ದಂಡನೆಗೆ ಗುರಿಯಾಗುತ್ತಾನೆ ಎಂದು ಹೇಳುತ್ತದೆ. ಆದ್ದರಿಂದ ಈ ಕಲಮಿನ ಪ್ರಕಾರ ಪ್ರತಿಯೊಬ್ಬ ತಪ್ಪಿತಸ್ಥನನ್ನು ಅವನ ರಾಷ್ಟ್ರೀಯತೆ, ಶ್ರೇಣಿ, ಜಾತಿ ಅಥವಾ ಧರ್ಮದ ಆಧಾರದ ಮೇಲೆ ಯಾವುದೇ ತಾರತಮ್ಯವಿಲ್ಲದೆ ಶಿಕ್ಷೆಗೆ ಹೊಣೆಗಾರನನ್ನಾಗಿ ಮಾಡಲಾಗುತ್ತದೆ. ಅದೇ ರೀತಿ ಒಬ್ಬ ವ್ಯಕ್ತಿಯನ್ನು ದೋಷಾರೋಪಣೆ ಮಾಡಲು ಈ ಕಲಂ ಅಡಿಯಲ್ಲಿ ಏಕೈಕ ಅವಶ್ಯಕತೆ ಎಂದರೆ ಅವನು ಭಾರತದ ಭೂಪ್ರದೇಶದಲ್ಲಿ ಕೃತ್ಯ ಅಥವಾ ಲೋಪವನ್ನು ಮಾಡಿರಬೇಕು. ಹೀಗಾಗಿ ದೇಶದೊಳಗೆ ತಪ್ಪು ಮಾಡಿದ ವಿದೇಶಿಗರು ಕೂಡ ಭಾರತೀಯ ಕಾನೂನಿನ ಅಜ್ಞಾನವನ್ನು ಸಮರ್ಥಿಸಿಕೊಳ್ಳಲು ಸಾಧ್ಯವಿಲ್ಲ. ಆದಾಗ್ಯೂ ಸಂಹಿತೆಯ ಸಾರ್ವತ್ರಿಕ ಅನ್ವಯಕ್ಕೆ ವಿನಾಯಿತಿಗಳಿವೆ. ಆದ್ದರಿಂದ ನಿರ್ದಿಷ್ಟ ವರ್ಗದ ಜನರು ಅಪರಾಧಿಕ ಹೊಣೆಗಾರಿಕೆಯಿಂದ ವಿನಾಯಿತಿ ನೀಡಲಾಗುತ್ತದೆ. ಅವರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ರಾಜ್ಯಕ್ಷೇತ್ರ ಅಥವಾ ಭೂಕ್ಷೇತ್ರ ನ್ಯಾಯವ್ಯಾಪ್ತಿಯಿಂದ ಯಾರ್ಯಾರಿಗೆ ವಿನಾಯಿತಿ ಇದೆ ಅಂತ ನೋಡೋದಾದರೆ, ಮೊದಲಿಗೆ ವಿದೇಶಿ ಸಾರ್ವಭೌಮರಿಗೆ, ಎರಡನೇದು ರಾಯಭಾರಿಗಳು ಮತ್ತು ರಾಜತಾಂತ್ರಿಕರಿಗೆ, ಮೂರನೇದು ಅನ್ಯಲೋಕದ ಶತ್ರುಗಳಿಗೆ, ನಾಲ್ಕನೇದು ವಿದೇಶಿ ಸೈನ್ಯ ಮತ್ತು ಯುದ್ಧ ನೌಕೆಗಳಿಗೆ, ಐದನೇದು ರಾಷ್ಟ್ರಪತಿ ಮತ್ತು ರಾಜ್ಯಪಾಲರುಗಳಿಗೆ ರಾಷ್ಟ್ರಕ್ಷೇತ್ರ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ ನೀಡಲಾಗ್ತದೆ. ಯಾಕೆ ಅಂತ ನೋಡ್ತಾ ಹೋಗೋಣ.
ರಾಜ್ಯಕ್ಷೇತ್ರ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ ಪಡೆದವರಲ್ಲಿ ಮೊದಲನೇದು ವಿದೇಶಿ ಸಾರ್ವಭೌಮ. ಯಾವುದೇ ದೇಶದ ವಿದೇಶಿ ಸಾರ್ವಭೌಮನು ದೇಶದ ಅಂತಿಮ ಮತ್ತು ಸರ್ವೋಚ್ಚ ಅಧಿಕಾರವನ್ನು ಹೊಂದಿರುತ್ತಾರೆ ಮತ್ತು ಈ ಸಂಹಿತೆ ಅಂದರೆ BNSನ ಅಡಿಯಲ್ಲಿ ದೋಷಾರೋಪಣೆಯಿಂದ ವಿನಾಯಿತಿಯನ್ನು ಪಡೆದಿರುತ್ತಾರೆ. ರಾಜ್ಯಕ್ಷೇತ್ರ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ ಪಡೆದವರಲ್ಲಿ ಎರಡನೆಯವರು ರಾಯಭಾರಿಗಳು ಮತ್ತು ರಾಜತಾಂತ್ರಿಕರು. ಈ ರಾಯಭಾರಿಯು ಮಾನ್ಯತೆ ಪಡೆದ ಶಾಶ್ವತ ಪ್ರತಿನಿಧಿಯಾಗಿದ್ದು ಒಂದು ದೇಶವು ಮತ್ತೊಂದು ದೇಶಕ್ಕೆ ಕಳಿಸುತ್ತದೆ. ಅದೇ ರೀತಿ ರಾಜತಾಂತ್ರಿಕರು ಮತ್ತೊಂದು ದೇಶದಲ್ಲಿ ತನ್ನ ದೇಶವನ್ನು ಪ್ರತಿನಿಧಿಸುವ ವ್ಯಕ್ತಿಯಾಗಿರುತ್ತಾರೆ. ಹಾಗಾಗಿ ರಾಯಭಾರಿಗಳು ಮತ್ತು ರಾಜತಾಂತ್ರಿಕರು ಈ ಸಂಹಿತೆಯ ಅಡಿಯಲ್ಲಿ ಹೊಣೆಗಾರಿಕೆಯಿಂದ ವಿನಾಯಿತಿಯನ್ನು ಪಡೆದಿರುತ್ತಾರೆ.
ಇನ್ನು ರಾಜ್ಯಕ್ಷೇತ್ರ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ ಪಡೆದವರಲ್ಲಿ ಮೂರನೆಯವರು ಅನ್ಯಲೋಕದ ಶತ್ರುಗಳು. ಈ ಅನ್ಯಲೋಕದ ಶತ್ರುಗಳು ಅವರು ಸೇರಿರುವ ದೇಶವು ಯುದ್ಧದಲ್ಲಿದೆಯೇ ಅಥವಾ ನಮ್ಮ ದೇಶದೊಂದಿಗೆ ಶಾಂತಿಯುತವಾಗಿದೆಯೇ ಎಂಬ ಅಂಶವನ್ನು ಲೆಕ್ಕಿಸದೆ ಅನ್ಯಲೋಕದ ಶತ್ರು ದೇಶವನ್ನು ಆಕ್ರಮಿಸಿದಾಗ ಅವನು ದೇಶದ ಕ್ರಿಮಿನಲ್ ಕಾನೂನುಗಳಿಗೆ ಒಳಪಡುವುದಿಲ್ಲ. ಆದರೆ ಯಾವುದೇ ಅನ್ಯಲೋಕದ ಶತ್ರುವು ಯುದ್ಧದೊಂದಿಗೆ ಯಾವುದೇ ರೀತಿಯಲ್ಲಿ ಸಂಬಂಧಿಸದ ಯಾವುದೇ ಅಪರಾಧವನ್ನು ಮಾಡಿದರೆ ಅವನು ಆ ದೇಶದ ಕ್ರಿಮಿನಲ್ ಕಾನೂನುಗಳಿಗೆ ಒಳಪಡುತ್ತಾನೆ. ರಾಜ್ಯಕ್ಷೇತ್ರ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ ಪಡೆದವರಲ್ಲಿ ನಾಲ್ಕನೇದು ವಿದೇಶಿ ಸೈನ್ಯ. ವಿದೇಶಿ ಸೇನೆಗಳು ತಮ್ಮ ದೇಶದ ಅನುಮತಿಯೊಂದಿಗೆ ಮತ್ತೊಂದು ದೇಶದ ನೆಲದಲ್ಲಿದ್ದಾಗ ಅವರು ನಿಂತಿರುವ ನೆಲದ ಮೇಲೆ ರಾಜ್ಯದ ಕ್ರಿಮಿನಲ್ ಹೊಣೆಗಾರಿಕೆಗಳಿಂದ ಅವರಿಗೆ ವಿನಾಯಿತಿ ನೀಡಲಾಗುತ್ತದೆ. ಇಲ್ಲಿ ರಾಜ್ಯದ ಕ್ರಿಮಿನಲ್ ಕಾನೂನು ಎಂದರೆ ಆ ರಾಷ್ಟ್ರದ ಕ್ರಿಮಿನಲ್ ಹೊಣೆಗಾರಿಕೆಗಳಿಂದ ಅವರಿಗೆ ವಿನಾಯಿತಿ ನೀಡಲಾಗಿರುತ್ತದೆ ಎಂದು ಅರ್ಥೈಸಿಕೊಳ್ಳುವುದು. ಯುದ್ಧ ನೌಕೆಗಳು ಇವು ಕೂಡ ರಾಜ್ಯಕ್ಷೇತ್ರ ನ್ಯಾಯವ್ಯಾಪ್ತಿಗೆ ಒಳಪಡೋದಿಲ್ಲ. ಯಾಕೆಂತ ನೋಡೋದಾದರೆ ಯುದ್ಧ ನೌಕೆಗಳು ಮತ್ತೊಂದು ದೇಶದ ಪ್ರಾದೇಶಿಕ ಅಧಿಕಾರದ ಅಡಿಯಲ್ಲಿ ಬರುವ ನೀರನ್ನು ಅಂದರೆ ಸಮುದ್ರವನ್ನು ಪ್ರವೇಶಿಸಿರುತ್ತವೆ. ಆಗ ಅವುಗಳು ಆ ದೇಶದ ದಂಡ ಕಾನೂನಿಗೆ ಒಳಪಡುವುದಿಲ್ಲ. ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ರಾಜ್ಯಕ್ಷೇತ್ರ ನ್ಯಾಯವ್ಯಾಪ್ತಿಯಿಂದ ವಿನಾಯಿತಿ ಇದೆ. ಈ ಕುರಿತಂತೆ ಸಂವಿಧಾನದ ಭಾಗ 19ರ ಅಡಿಯಲ್ಲಿ 361ನೇ ವಿಧಿಯ ನಿಬಂಧನೆಗಳು ಭಾರತೀಯ ನ್ಯಾಯ ಸಂಹಿತೆಯ ಕಲಂ 14 ಮತ್ತು ಕಲಂ 1 ಉಪಕಲಂ 3ಕ್ಕೆ ವಿನಾಯಿತಿಯನ್ನು ರೂಪಿಸುತ್ತದೆ. ಈ ಹಿಂದೆ ಹೇಳಲಾದ ವಿನಾಯಿತಿಗಳನ್ನು ಹೊರತುಪಡಿಸಿ BNSನ ಕಲಂ 1 ಉಪಕಲಂ 3ರ ವ್ಯಾಪ್ತಿ ಏನು ಅಂತ ನೋಡ್ತಾ ಹೋಗೋಣ. ವೈಯಕ್ತಿಕ ನ್ಯಾಯವ್ಯಾಪ್ತಿ ಕುರಿತಂತೆ BNSನ ಕಲಂ 1ರ ಉಪಕಲಂ 3 ಏನು ಹೇಳ್ತದೆ ನೋಡೋಣ. ಸಂಹಿತೆಯ ನಿಬಂಧನೆಗಳಿಗೆ ವಿರುದ್ಧವಾದ ಭಾರತದ ಭೂಪ್ರದೇಶದೊಳಗೆ ಒಂದು ಕಾರ್ಯವನ್ನು ಮಾಡುವ ಅಥವಾ ಮಾಡುವುದನ್ನು ಬಿಟ್ಟು ಬಿಡುವ ಪ್ರತಿಯೊಬ್ಬ ವ್ಯಕ್ತಿಗೆ, ಇನ್ನೊಮ್ಮೆ ಪ್ರತಿಯೊಬ್ಬ ವ್ಯಕ್ತಿಗೆ ಈ ಸಂಹಿತೆಯ ನಿಬಂಧನೆಗಳು ಅನ್ವಯವಾಗುತ್ತವೆ ಎಂದು ಸದರಿ ಸಂಹಿತೆಯ ಕಲಂ 1ರ ಉಪಕಲಂ 3 ಹೇಳುತ್ತದೆ. ಈ ಸಂಹಿತೆಯ ವ್ಯಾಪ್ತಿಯ ಅಡಿಯಲ್ಲಿ ಒಳಗೊಳ್ಳುವ ಇತರ ಜನರು ಯಾರು ಅಂತ ನೋಡ್ತಾ ಹೋಗೋಣ. ಅವರು ಯಾರೆಂದರೆ ವಿದೇಶಿ ಪ್ರಜೆಗಳು ಮತ್ತು ನಿಗಮಗಳು. ವಿದೇಶಿ ಪ್ರಜೆಗಳಿಗೆ BNSನ ಕಲಂ 1ರ ಉಪಕಲಂ 3ರ ವ್ಯಾಪ್ತಿ ಹೇಗೆ ಅನ್ವಯ ಆಗ್ತದೆ ಅಂತ ನೋಡೋದಾದರೆ, ವಿದೇಶಿ ಪ್ರಜೆಗಳು ಭಾರತದ ಭೂಪ್ರದೇಶವನ್ನು ಪ್ರವೇಶಿಸಿದ್ದರೆ ಮತ್ತು ಆ ಮೂಲಕ ಭಾರತೀಯ ಕಾನೂನುಗಳ ರಕ್ಷಣೆಯನ್ನು ಸ್ವೀಕರಿಸಿದ್ದರೆ ಅವರು ಭಾರತದ ಕಾನೂನುಗಳನ್ನು ಹೇರಲು ಸೂಚ್ಯವಾಗಿ ಒಪ್ಪಿರುತ್ತಾರೆ ಎಂದಾಗುತ್ತದೆ ಮತ್ತು ಭಾರತದ ಕಾನೂನುಗಳನ್ನು ಗೌರವಿಸಲು ಬಾಧ್ಯತೆಯನ್ನು ಅಂತಹ ಪ್ರಜೆಗಳು ಹೊಂದಿರುತ್ತಾರೆ. ಇದಲ್ಲದೆ ಸದ್ಯಕ್ಕೆ ಭಾರತದಲ್ಲಿ ಇರುವ ಮತ್ತು ಭಾರತದ ಪ್ರದೇಶದ ಹೊರಗೆ ಅಪರಾಧ ಮಾಡಲು ಪ್ರಚೋದಿಸುವ ವ್ಯಕ್ತಿಯೂ ಸಹ ಈ ಸಂಹಿತೆಯ ಅಡಿಯಲ್ಲಿ ಹೊಣೆಗಾರನಾಗಿರುತ್ತಾನೆ. ಮೊಬಾರಕ್ ಅಲಿ ವಿರುದ್ಧ ಸ್ಟೇಟ್ ಆಫ್ ಬಾಂಬೆ ಈ ಪ್ರಕರಣದಲ್ಲಿ ಹೊಣೆಗಾರಿಕೆ ಕುರಿತು ಏನು ಹೇಳ್ತದೆ ಅಂತ ನೋಡೋಣ. ಈ ಪ್ರಕರಣದಲ್ಲಿ ಪಿ ದೇಶದ ಪ್ರಜೆಯೊಬ್ಬರು ಬಾಂಬೆಯಲ್ಲಿ ನೆಲೆಸಿದ್ದ ವ್ಯಕ್ತಿಗೆ ಟೆಲಿಗ್ರಾಮ್, ದೂರವಾಣಿ ಸಂಭಾಷಣೆ, ಪತ್ರಗಳ ಮೂಲಕ ಹಣ ಕಳಿಸುವಂತೆ ಪ್ರೇರೇಪಿಸಿದರು. ಪ್ರಕರಣವು ನ್ಯಾಯಾಲಯದ ಮುಂದೆ ಬಂದಾಗ ಪಿ ದೇಶದ ಪ್ರಜೆಯು ಭಾರತದ ಭೂಪ್ರದೇಶದಲ್ಲಿ ಭೌತಿಕವಾಗಿ ಹಾಜರಾಗದ ಕಾರಣ ವಂಚನೆಯ ಅಪರಾಧಕ್ಕೆ ತನ್ನನ್ನು ಹೊಣೆಗಾರನಾಗಿ ಮಾಡಲಾಗುವುದಿಲ್ಲ ಎಂದು ಆರೋಪಿತನು ಮನವಿ ಮಾಡಿದನು. ಸದರಿ ಪ್ರಕರಣದಲ್ಲಿ ನ್ಯಾಯಾಲಯವು ಈ ವಾದವನ್ನು ತಿರಸ್ಕರಿಸಿತು ಮತ್ತು ಐಪಿಸಿಯ ಕಲಂ 2ರ ಅಡಿಯಲ್ಲಿ ನ್ಯಾಯವ್ಯಾಪ್ತಿಯ ಆಧಾರವು ಅಪರಾಧಿಯ ದೈಹಿಕ ಉಪಸ್ಥಿತಿಯಲ್ಲ, ಆದರೆ ಅಪರಾಧ ಎಸಗಿದ ಸ್ಥಳವಾಗಿದೆ ಮತ್ತು ಅಪರಾಧಿಯು ಬಾಂಬೆಯಲ್ಲಿ ಅಪರಾಧವನ್ನು ಮಾಡಿರುವುದರಿಂದ ಅದು ಆ ಸಮಯದಲ್ಲಿ ಅಪ್ರಸ್ತುತವಾಗಿದೆ ಎಂದು ಅಭಿಪ್ರಾಯಪಟ್ಟಿತು. ಇದೇ ರೀತಿ ವಿದೇಶಿ ಪ್ರಜೆಗಳ ಹೊಣೆಗಾರಿಕೆ ಕುರಿತು ಮತ್ತೊಂದು ಪ್ರಕರಣ ಯಾವುದು ಅಂತ ನೋಡೋದಾದರೆ ಮಹಾರಾಷ್ಟ್ರ ವಿರುದ್ಧ ಮೇಯರ್ ಹ್ಯಾನ್ಸ್ ಜಾರ್ಜ್. ಈ ಪ್ರಕರಣದಲ್ಲಿ ನ್ಯಾಯಾಲಯವು ವಿದೇಶಿ ವಿನಿಮಯ ನಿಯಂತ್ರಣ ಕಾಯ್ದೆ 1973ರ ಅಡಿಯಲ್ಲಿ ವಿದೇಶಿಗನನ್ನು ಹೊಣೆಗಾರನಾಗಿ ಮಾಡಿತು. ಯಾಕೆಂದರೆ ಅವನು ವಿಮಾನದ ಮೂಲಕ ಪ್ರಯಾಣಿಸುವಾಗ ಅವನು ಸಾಗಿಸುತ್ತಿದ್ದ ಚಿನ್ನದ ಬಗ್ಗೆ ಸ್ಪಷ್ಟವಾದ ಘೋಷಣೆಯನ್ನು ಮಾಡಿರಲಿಲ್ಲ. ವಿಮಾನವು ಭಾರತದ ಭೂಪ್ರದೇಶದಲ್ಲಿ ಇಳಿದ ತಕ್ಷಣ ಅವನನ್ನು ಹೊಣೆಗಾರನಾಗಿ ಮಾಡಲಾಯಿತು. BNSನ ಕಲಂ 13ರ ವ್ಯಾಪ್ತಿಯು ಕೆಲವೊಂದು ವಿನಾಯಿತಿಗಳನ್ನು ಹೊರತುಪಡಿಸಿ ಪ್ರತಿಯೊಬ್ಬ ವ್ಯಕ್ತಿಗೂ, ವಿದೇಶಿ ಪ್ರಜೆಗೂ ಮತ್ತು ನಿಗಮಗಳಿಗೂ ಅನ್ವಯವಾಗುತ್ತದೆ. ಈ ಕುರಿತಂತೆ BNSನ ಕಲಂ 2ರ ಉಪಕಲಂ 26ರ ಪ್ರಕಾರ ವ್ಯಕ್ತಿ ಎಂದರೆ ಯಾರು ಎಂದು ವ್ಯಾಖ್ಯಾನಿಸುತ್ತದೆ. ಅದರ ಪ್ರಕಾರ ನಿಗಮಿತವಾದ ಅಥವಾ ನಿಗಮಿತವಾಗಿರದ ಯಾವುದೇ ಕಂಪನಿ ಅಥವಾ ಸಂಘವನ್ನು ಅಥವಾ ವ್ಯಕ್ತಿಗಳ ನಿಕಾಯವನ್ನು ಒಳಗೊಳ್ಳುತ್ತದೆ ಎಂದು ವ್ಯಾಖ್ಯಾನಿಸುತ್ತದೆ. ಇದರಲ್ಲಿ ಎಲ್ಲ ನೈಸರ್ಗಿಕ ಮತ್ತು ಕಾನೂನು ವ್ಯಕ್ತಿಗಳು ಸೇರಿದ್ದಾರೆ. ಒಂದು ಕಂಪನಿಯು ಅಸಂಘಟಿತವಾಗಿದ್ದರೂ ಸಹ ಕಾನೂನಿನ ಅಡಿಯಲ್ಲಿ ಹೊಣೆಗಾರನನ್ನಾಗಿಸಬಹುದು.
ಈ ಕುರಿತಂತೆ ಸ್ಟೇಟ್ ಆಫ್ ಮಹಾರಾಷ್ಟ್ರ ವಿರುದ್ಧ ಸಿಂಡಿಕೇಟ್ ಟ್ರಾನ್ಸ್ಪೋರ್ಟ್ ಕಂಪನಿಯ ಪ್ರಕರಣದಲ್ಲಿ ನಿರ್ದಿಷ್ಟ ಕಂಪನಿಯ ನಿರ್ದೇಶಕರು, ಅಧಿಕೃತ ಏಜೆಂಟ್ ಅಥವಾ ಸೇವಕರು ಲೋಪವೆಸಗಿರುವ ಪ್ರಕರಣಗಳಲ್ಲಿ ಕ್ರಿಮಿನಲ್ ಕೃತ್ಯ ಅಥವಾ ಮೆನ್ಸ್ರಿಯ ಇರುವಿಕೆಯು ಅಪ್ರಸ್ತುತವಾಗಿದೆ ಮತ್ತು ಕಂಪನಿಯನ್ನು ಹೊಣೆಗಾರರನ್ನಾಗಿ ಮಾಡಬಹುದು ಎಂದು ನ್ಯಾಯಾಲಯವು ಹೇಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಪ್ರಕರಣ ಇದೆ. ಅದೇನು ಹೇಳ್ತದೆ ಅಂತ ನೋಡೋದಾದರೆ, ಪಶ್ಚಿಮ ಬಂಗಾಳ ವಿರುದ್ಧ ಕಲ್ಕತ್ತಾ ಕಾರ್ಪೊರೇಷನ್. ಈ ಪ್ರಕರಣದಲ್ಲಿ ನ್ಯಾಯಾಲಯವು ತನ್ನ ಏಜೆಂಟರ ತಪ್ಪು ಕೃತ್ಯಗಳಿಗೆ ಅಥವಾ ಲೋಪಕ್ಕೆ ರಾಜ್ಯವನ್ನೂ ಸಹ ಹೊಣೆಗಾರರನ್ನಾಗಿ ಮಾಡಬಹುದು ಎಂದು ಅಭಿಪ್ರಾಯಪಟ್ಟಿದೆ. BNSನ ಕಲಂ 1ರ ಉಪಕಲಂ 3ರ ವ್ಯಾಪ್ತಿಯು ಕೆಲವೊಂದು ವಿನಾಯಿತಿಗಳನ್ನು ಹೊರತುಪಡಿಸಿ ಪ್ರತಿಯೊಬ್ಬ ವ್ಯಕ್ತಿಗೂ, ವಿದೇಶಿ ಪ್ರಜೆಗೂ ಹಾಗೂ ನಿಗಮಗಳಿಗೂ ಅನ್ವಯವಾಗುತ್ತದೆ ಎಂದು ನಿರ್ಧರಿತ ಪ್ರಕರಣಗಳೊಂದಿಗೆ ನೋಡಿದ್ದಾಯಿತು. BNSನ ಕಲಂ 1 ಉಪಕಲಂ 4ರ ಸಾರ ಅಥವಾ ಉಲ್ಲೇಖ ಏನು ಹೇಳ್ತದೆ ಅಂತ ನೋಡ್ತಾ ಹೋಗೋಣ. ಭಾರತದ ಹೊರಗೆ ಮಾಡಿದ ಯಾವುದೇ ಅಪರಾಧದ ಬಗ್ಗೆ ತತ್ಕಾಲದಲ್ಲಿ ಚಾಲ್ತಿಯಲ್ಲಿರುವ ಯಾವುದೇ ಕಾನೂನಿನ ಮೇರೆಗೆ ಅಧಿವಿಚಾರಣೆಗೆ ಗುರಿಯಾಗುವ ಯಾವನೇ ವ್ಯಕ್ತಿಯು ಭಾರತದ ಹೊರಗೆ ಮಾಡಿದ ಯಾವುದೇ ಕೃತ್ಯದ ಸಂಬಂಧದಲ್ಲಿ ಆ ಕೃತ್ಯವನ್ನು ಭಾರತದಲ್ಲಿ ಮಾಡಿದ್ದರೆ ಹೇಗೋ ಹಾಗೆ ಈ ಸಂಹಿತೆಯ ಉಪಬಂಧಗಳ ಮೇರೆಗೆ ವ್ಯವಹರಿಸತಕ್ಕದ್ದು ಎಂದು ಹೇಳುತ್ತದೆ. ಅದೇ ರೀತಿ BNSನ ಕಲಂ 1ರ ಉಪಕಲಂ 5ರ ಅಡಿಯಲ್ಲಿ ರಾಜ್ಯ ಕ್ಷೇತ್ರದ ಹೊರಗಿನ ಅಪರಾಧಗಳಿಗೆ ಸಂಹಿತೆಯನ್ನು ವ್ಯಾಪ್ತಗೊಳಿಸುವುದರ ಕುರಿತು ವ್ಯವಹರಿಸ್ತದೆ. ಅದೇನು ಹೇಳ್ತದೆ ಅಂತ ನೋಡೋದಾದರೆ, ಈ ಸಂಹಿತೆಯ ಉಪಬಂಧಗಳು ಕಲಂ 1ರ ಉಪಕಲಂ 5ರ ವಾಕ್ಯ ಸಾಲು ಎ ಪ್ರಕಾರ ಭಾರತದ ಹೊರಗೆ ಮತ್ತು ಆಚೆಗೆ ಇರುವ ಯಾವುದೇ ಸ್ಥಳದಲ್ಲಿ ಭಾರತದ ಯಾವುದೇ ನಾಗರಿಕನು, ವಾಕ್ಯ ಸಾಲು ಬಿ ಪ್ರಕಾರ ಭಾರತದಲ್ಲಿ ನೋಂದಣಿಯಾದ ಯಾವುದೇ ಹಡಗಿನಲ್ಲಿ ಅಥವಾ ವಿಮಾನದಲ್ಲಿ ಅದು ಎಲ್ಲಿಯೇ ಇರಬಹುದಾದರೂ ಯಾವನೇ ವ್ಯಕ್ತಿಯು ಮಾಡಿದ ಯಾವುದೇ ಅಪರಾಧಕ್ಕೂ ಅನ್ವಯವಾಗುತ್ತದೆ. ಅದೇ ರೀತಿ ವಾಕ್ಯ ಸಾಲು ಸಿ ಪ್ರಕಾರ ಭಾರತದಲ್ಲಿ ಇರುವ ಗಣಕಯಂತ್ರ ಸಂಪನ್ಮೂಲದ ಮೇಲೆ ಗುರಿಯಾಗಿಟ್ಟುಕೊಂಡು ಅಪರಾಧವನ್ನು ಎಸಗುವ ಭಾರತದ ಹೊರಗೆ ಮತ್ತು ಆಚೆಗೆ ಯಾವುದೇ ಸ್ಥಳದಲ್ಲಿ ಇರುವ ಯಾವುದೇ ವ್ಯಕ್ತಿಯಿಂದ ಎಸಗಿದ ಯಾವುದೇ ಅಪರಾಧಕ್ಕೆ ಅನ್ವಯವಾಗತಕ್ಕದ್ದು ಎಂದು ಹೇಳುತ್ತದೆ. ಇನ್ನು ಪ್ರಮುಖ ಅಂಶಗಳಲ್ಲಿ BNSSನ ಕಲಂ 208ರ ಜೊತೆಗೆ BNSನ ಕಲಂ 1 ಉಪಕಲಂ 4 ಮತ್ತು ಕಲಂ 1 ಉಪಕಲಂ 5ರ ಓದುವಿಕೆಯ ಪರಿಣಾಮ ಏನು ಹೇಳ್ತದೆ ಅಂತ ನೋಡೋಣ.
ಒಟ್ಟಾರೆಯಾಗಿ ಇದು ಭಾರತದ ಪ್ರದೇಶದ ಹೊರಗೆ ಯಾವುದೇ ಕಾರ್ಯ ಅಥವಾ ಲೋಪವನ್ನು ಮಾಡಿದ ವ್ಯಕ್ತಿಯ ವಿಚಾರಣೆಯೊಂದಿಗೆ ವ್ಯವಹರಿಸುವ ಕಾನೂನಿನ ವರ್ಗವನ್ನು ರೂಪಿಸುತ್ತದೆ. ಆದರೆ BNSSನ ಕಲಂ 208ರ ಅಡಿಯಲ್ಲಿ ಭಾರತದ ಪ್ರದೇಶದ ಹೊರಗೆ ಮಾಡಿದ ಪ್ರತಿಯೊಂದು ತಪ್ಪಿನ ವಿಚಾರಣೆಗೆ ಭಾರತ ಸರ್ಕಾರದ ಪೂರ್ವಾನುಮತಿಯನ್ನು ಕಡ್ಡಾಯಗೊಳಿಸುತ್ತದೆ. ಸಮರುದ್ದೀನ್ ವಿರುದ್ಧ ಎನ್ಫೋರ್ಸ್ಮೆಂಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಪ್ರಕರಣದಲ್ಲಿ ಏನು ಹೇಳ್ತದೆ ಅಂತ ನೋಡೋಣ. ಈ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಭಾರತದ ಪ್ರದೇಶದ ಹೊರಗೆ ಮಾಡಿದ ಅಪರಾಧವನ್ನು ವಿಚಾರಣೆ ಮಾಡಲು ದೇಶದ ನ್ಯಾಯಾಲಯಗಳಿಗೆ ಅಧಿಕಾರವಿಲ್ಲ ಎಂದು ನ್ಯಾಯಾಲಯವು ಅಭಿಪ್ರಾಯಿಸಿದೆ. ಮತ್ತೊಂದು ಪ್ರಕರಣ ಇದೆ, ಯಾವುದು ಅಂತ ನೋಡೋದಾದರೆ ವಿನಾಯಕ ಡಿ ಸಾವರ್ಕರ ಬಾಂಬೆ ಪ್ರಕರಣ. ಈ ಪ್ರಕರಣದಲ್ಲಿ ಭಾರತದಲ್ಲಿ ನೋಂದಣಿಯಾದ ಹಡಗಿನಲ್ಲಿ ಅಥವಾ ವಿಮಾನವು ಜಗತ್ತಿನ ಯಾವುದೇ ಭಾಗದಲ್ಲಿ ಇರಬಹುದು, ಆದರೆ ಭಾರತದ ನಾಗರಿಕನಾಗಿರುವ ಅಪರಾಧಿಯು ಭಾರತದ ಯಾವುದೇ ಭಾಗದಲ್ಲಿ ಇದ್ದರೂ ಅವನ ಅಧಿವಿಚಾರಣೆಯನ್ನು ಭಾರತದ ನ್ಯಾಯಾಲಯಗಳು ಮಾಡಬಲ್ಲವು ಎಂದು ಹೇಳಲಾಗಿದೆ. ಅಂತಿಮವಾಗಿ ಉಪಸಂಹಾರ ಏನು ಹೇಳ್ತದೆ ಅಂತ ನೋಡೋದಾದರೆ, BNSನ ಕಲಂ 1ರ ಉಪಕಲಂ 3ರ ಪ್ರಕಾರ ಸಂಹಿತೆಯ ನಿಬಂಧನೆಗಳಿಗೆ ವಿರುದ್ಧವಾದ ಕೃತ್ಯವನ್ನು ಎಸಗುವ ಅಥವಾ ಮಾಡುವುದನ್ನು ಬಿಟ್ಟು ಬಿಡುವ ಪ್ರತಿಯೊಬ್ಬ ವ್ಯಕ್ತಿಯು ಶಿಕ್ಷೆಗೆ ಗುರಿಯಾಗುತ್ತಾನೆ ಎಂದು ಹೇಳುತ್ತದೆ. ಅದೇ ರೀತಿ ಕಲಂ 1ರ ಉಪಕಲಂ 4 ಪ್ರಕಾರ ಭಾರತದ ಹೊರಗೆ ಮಾಡಿದ ಆದರೆ ಭಾರತದ ಕಾನೂನಿನ ಮೇರೆಗೆ ಅಧಿವಿಚಾರಣೆ ಮಾಡಬಹುದಾದ ಅಪರಾಧಗಳಿಗೆ ದಂಡನೆ ಕುರಿತು ವ್ಯವಹರಿಸುತ್ತದೆ. ಅದೇ ರೀತಿ ಕಲಂ 1 ಉಪಕಲಂ 5 ಪ್ರಕಾರ ರಾಜ್ಯ ಕ್ಷೇತ್ರದ ಹೊರಗಿನ ಅಪರಾಧಗಳಿಗೆ ಸಂಹಿತೆಯನ್ನು ವ್ಯಾಪ್ತಗೊಳಿಸುವುದರ ಕುರಿತು ವ್ಯವಹರಿಸುತ್ತದೆ. ಒಟ್ಟಾರೆಯಾಗಿ ಭಾರತದ ಪ್ರದೇಶದ ಹೊರಗೆ ಯಾವುದೇ ಕಾರ್ಯ ಅಥವಾ ಲೋಪವನ್ನು ಮಾಡಿದ ವ್ಯಕ್ತಿಯ ವಿಚಾರಣೆಯೊಂದಿಗೆ ವ್ಯವಹರಿಸುವ ಕಾನೂನಿನ ವರ್ಗವನ್ನು ರೂಪಿಸುತ್ತದೆ. ಸರ್ವೋಚ್ಚ ನ್ಯಾಯಾಲಯದ ನಿರ್ಣಯಗಳನ್ನು ಗಮನಿಸಿದಾಗ ಮತ್ತು BNSSನ ಕಲಂ 208ರ ಅಡಿಯಲ್ಲಿ ಭಾರತದ ಪ್ರದೇಶದ ಹೊರಗೆ ಮಾಡಿದ ಪ್ರತಿಯೊಂದು ತಪ್ಪಿನ ವಿಚಾರಣೆಗೆ ಕೇಂದ್ರ ಸರ್ಕಾರದ ಪೂರ್ವಾನುಮತಿಯನ್ನು ಕಡ್ಡಾಯಗೊಳಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೋತ್ತರದೊಂದಿಗೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ಭೀಮೇಶ್ TD.